ಉತ್ತರ ಕರ್ನಾಟಕದ ಕಲೆಗಳ ಸಮ್ಮುಖದಲ್ಲಿ ಪ್ರತಿಭೆಗಳ ಹುಡುಕಾಟ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮಕ್ಕಳು ಶಿಕ್ಷಣ ಕಲಿತು ಉತ್ತಮ ಸಮಾಜಕ್ಕಾಗಿ ಧರ್ಮ ನೀತಿ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಉತ್ತಮ ಇಸ್ಲಾಂ ಧರ್ಮ ನೀತಿ ಸಂಸ್ಕೃತಿಯನ್ನು ಕಲಿಸುತ್ತದೆ ಎಂದು ಮಿತಾಬೈಲ್ ಉಸ್ತಾದ್ ಎಜುಕೇಷನ್ ಚಾರಿಟೇಬಲ್ ಟ್ರಸ್ಟ್ ಮೌಲಾನಾ ಶರಫುದ್ದೀನ್ ಅಜಾರಿ ಮಾತನಾಡಿ, ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಬರುವ ಸೋಮವಾರ ಮಧ್ಯಾಹ್ನ ಎರಡು ಗಂಟೆಗೆ ಕಲೆಗಳ ಸಮ್ಮುಖದಲ್ಲಿ ಪ್ರತಿಭೆಗಳ ಹುಡುಕಾಟ ಕಾರ್ಯಕ್ರಮವನ್ನು ಜುಮ್ಮಾ ಮಸ್ಜಿದ್ ಸಭಾಭವನ ಧಾರವಾಡದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಗಣ್ಯಮಾನ್ಯರು ಆಗಮಿಸುತ್ತಿದ್ದಾರೆ. ಆದ ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ವಿವಿಧ ಗ್ರಾಮಗಳ ಮಕ್ಕಳು, ಪೋಷಕರು ಭಾಗವಹಿಸಬೇಕೆಂದು ವಿನಂತಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಮೌಲಾನಾ ನಪ್ಪಿ ಕೌಸ್ರಿ, ಮೌಲಾನಾ ಮುಜ್ಮೈಲ್ ಕೌಸ್ರಿ ಇನ್ನಿತರರು ಉಪಸ್ಥಿತರಿದ್ದರು.
ನಮ್ಮದು ಮಿತ್ತಬೈಲ್ ಉಸ್ತಾದ್ ಎಜುಕೇಷನಲ್ ಚಾರಿಟೇಬಲ್ ಟ್ರಸ್ಟ್ ಏನು ಧಾರವಾಡದಲ್ಲಿ ನಾವು ಮಾಡಿದ್ದೀವಿ. ಈ ಒಂದು ಟ್ರಸ್ಟ್ ವತಿಯಿಂದ ಆ, ಇಲ್ಲಿರುವಂಥ ಧಾರವಾಡ ಜಿಲ್ಲೆಯಲ್ಲಿರುವಂಥ ಎಲ್ಲ ಹಳ್ಳಿಗಳಲ್ಲಿ ಆ, ಮಕ್ಕಳಿಗೆ ಇಸ್ಲಾಮಿ ತಾಲೀಮ್, ಇಸ್ಲಾಮಿ ಎಜುಕೇಷನ್ ಕೊಡ್ತಾ ಇದ್ದೀವಿ. ಅದ್ರ ಭಾಗವಾಗಿ ಈಗೇನು ರಬಿಯುಲ್ ಅವ್ವಲ್ ನಬ್ಸಲ ನಮ್ಮ ಪ್ರವಾದಿಯವರ ಜನ್ಮದಿನಾಚರಣೆ ಅಂಗವಾಗಿ ಎಲ್ಲ ನಮ್ಮ ಮದ್ರಸದಲ್ಲಿರುವಂಥ ಎಲ್ಲ ವಿದ್ಯಾರ್ಥಿಗಳನ್ನು ಒಗ್ಗೂಡಿಸಿ ಒಂದು ನೂರೇ ಮದೀನಾ ಅಂತ ಹೇಳುವಂಥ ಒಂದು ಪ್ರೋಗ್ರಾಮ್ ಅನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರೋಗ್ರಾಮ್ನ ಉದ್ದೇಶ ಏನಂತ ಹೇಳಿದ್ರೆ, ನಬಿ ಅವರ ಏನು ಸಂದೇಶ, ಪ್ರವಾದಿಯವರ ಸಂದೇಶ ಏನಿದೆ ಅದು ಜನಗಳಿಗೆ ಮುಟ್ಟಿಸ್ಬೇಕು. ಅದೇ ರೀತಿ ನಮ್ಮ ಕುರ್ಆನ್ನಲ್ಲಿರುವಂಥ ಸಂದೇಶಗಳನ್ನ ಜನಗಳಿಗೆ ಮುಟ್ಟಿಸ್ಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ S K S F Karnataka ರಾಜ್ಯ ಅಧ್ಯಕ್ಷರಾದಂತಹ ಮುಫ್ತಿ ರಫೀಕ್ ಹುದವಿ ಕೋಲಾರಿ ಹಜರತ್ರವರು ಬರ್ತಿದ್ದಾರೆ. ಅದೇ ರೀತಿ ನಮ್ಮ ಅಂಜುಮನ್ ಇಸ್ಲಾಂ ಧಾರವಾಡ ಇದರ ಅಧ್ಯಕ್ಷರಾದಂತಹ ಇಸ್ಮಾಯಿಲ್ ಟಾಮಟ್ಗರ್ ಇವರು ಕೂಡ ಭಾಗಿಯಾಗ್ತಿದ್ದಾರೆ. ಅದೇ ರೀತಿ ನಮ್ಮ ಟ್ರಸ್ಟಿನ ಎಲ್ಲ ಸದಸ್ಯರು ಕೂಡ ಇದರಲ್ಲಿ ಭಾಗಿಯಾಗುವಂತ ಒಂದು ಸಂದರ್ಭ ಅಂತ ಹೇಳಿದ್ರೆ, ಈಗ ಈ ಒಂದು ಎಜುಕೇಶನ್ ನಾವೇನ್ ಕೊಡ್ತಿದ್ದೀವಿ, ಇದರಲ್ಲಿ ನಮ್ಮ ಮಕ್ಕಳು ಮುಂದೆ ಬಂದು ಒಂದು ಒಳ್ಳೆ ಒಂದು ಫಸ್ಟ್ ಆಫ್ ಆಲ್ ಒಂದು ಭಾರತೀಯ ಒಂದು ಒಳ್ಳೆ ಪ್ರಜೆ ಆಗ್ಬೇಕು. ಅದ್ರ ಜೊತೆಗಡೆನೆ ಒಳ್ಳೆ ಒಂದು ಏನೋ ಒಂದು ಕಲ್ತು, ಒಳ್ಳೆ ಏನಾದ್ರೂ ಒಂದು ಎಜುಕೇಶನ್ ಕಲ್ತು I A S, I P S ಇಂಥ ಒಂದು ಕೋರ್ಸ್ ಮಾಡ್ಲಿಕ್ಕಾಗಿ ನಾವಿಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದ್ರ ಮುಖಾಂತರ ನಾವು ಮುಂದೆ ಹೋಗ್ಬೇಕಂತ ಹೇಳಿ ಪ್ರಯತ್ನ ಪಡ್ತಿದ್ದೀವಿ. ಈ ಒಂದು ಟ್ರಸ್ಟ್ನ ಅಧೀನದಲ್ಲಿ ಹದಿಮೂರು ಮದ್ರಸಾ ಇದೆ. ಒಂದು ಧಾರವಾಡ ಟೋಲ್ ನಾಕ, ಮತ್ತೊಂದು ಜಮಾದರ್ಗಲ್ಲಿ ಲಂಗೋಟಿ, ಅದಾದ ನಂತರ ಚರಂತಿಮಠ, ಮತ್ತೆ ಕವಲಗೇರಿ, ಬಾಡ್, ನಿಗದಿ, ದೇವರ ಹುಬ್ಬಳ್ಳಿ, ದೇವಗಿರಿ, ಕಲ್ಕೇರಿ, ಕ್ಯಾರ್ಕೊಪ್ಪ, ಆ, ಮುಗದ್, ನಾಗ್ಲಾವಿ, ಅಂಬ್ಲಿಕೊಪ್ಪ ಇಂಥ ಹದಿಮೂರು ಸ್ಥಳಗಳಲ್ಲಿ ನಾನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಗಳು ಕಲಿತಿದ್ದಾರೆ ನಮ್ಮ ಈ ಮ- ಒಂದು ಮದ್ರಸದಲ್ಲಿ, ಟ್ರಸ್ಟ್ನ ಅಧೀನದಲ್ಲಿ. ಅದೇ ರೀತಿ ನಮ್ಮ ಈ ಒಂದು ಕಲಿಸ್ಲಿಕ್ಕಾಗಿ ಹನ್ನೊಂದು ಸ್ಟಾಫ್ ಕೂಡ ಇದಕ್ಕೆ ನೇಮಕ ಆಗಿದ್ದಾರೆ. ನಾವು ಮೊದಲೇ ಹೇಳ್ದಾಗೆ ನಾವು ದೀನಿ ತಾಲೀಮು ವಿದ್ಯಾರ್ಥಿಗಳಿಗೆ ಏನು ಈಗ ಸ್ಕೂಲಲ್ಲಿ ಏನು ಮಕ್ಳು ಮಕ್ಕಳು ಕಲಿತಿದ್ದಾರೆ, ಅದೇ ರೀತಿ ಇಸ್ಲಾಂ ಏನು, ಏನು ನಮ್ಮ ದೀನ್ ಏನು ನಮಗೆ ಕಲಿಸ್ಕೊಟ್ಟಿದೆ, ಏನು ಪ್ರವಾದಿಯವ್ರು ನಮಗೆ ಏನು ಹೇಳ್ಕೊಟ್ಟಿದ್ದಾರೆ ಅಂತ ವಿದ್ಯೆಗಳನ್ನ ನಾವು ಮಕ್ಕಳಿಗೆ ಕಲಿಸ್ಕೊಡ್ತಾ ಇದ್ದೀವಿ. ನನ್ನ ಹೆಸರು ಶರಫುದ್ದೀನ್ ಅಜಹರಿ. ನಾನು ಚಿಕ್ಕಮಗಳೂರು ಜಿಲ್ಲೆಯಿಂದ ಇಲ್ಲಿ ಧಾರವಾಡದಲ್ಲಿ ಈಗ ಈ ಒಂದು ಟ್ರಸ್ಟನ್ನು ಕೋಆರ್ಡಿನೇಟರ್ ಆಗಿ ಸೂಪರ್ವೈಸಿಂಗ್ ಮಾಡ್ತಾ ಇದ್ದೀನಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.